ನಾಶ ವಿನಾಶಕಾರಿ ಪ್ರವೃತ್ತಿಯನ್ನು ಎದುರಿಸಿ ನಿಲ್ಲುವಂತಹ ಧೈರ್ಯವೂ ಇಲ್ಲ, ಛಾತಿಯೂ ಇಲ್ಲ, ಶ್ರದ್ಧೆಯೂ ಇಲ್ಲ, ವಿಶ್ವಾಸವೂ ಇಲ್ಲ. ವ್ಯತ್ಯಾಸಗಳಿದ್ದರೂ ಕೂಡ ವೈಷಮ್ಯಗಳಿರಲಿಲ್ಲ ಅನ್ನೋದನ್ನು ನಾವು ಗಮನಿಸಬೇಕು. ಅದೇ ಕಾಲದಲ್ಲಿ ನಮ್ಮ ಚಾಳುಕ್ಯ ಪುಲಕೇಶಿ ಇದ್ನಲ್ಲ, ಈತನನ್ನು ದಕ್ಷಿಣಾಪಥೇಶ್ವರ ಅಂತ ಹೇಳಿದ್ರು. ಇವರಿಬ್ಬರು ಸೇರಿ ನರ್ಮದಾ ನದಿ ತೀರದಲ್ಲಿ ಇವ್ರಿಗೂ ಏನೋ ಆಗ್ಬಿಟ್ಟಿದೆ ಅಲ್ವಾ, ತುಂಬ ಅನ್ಯಾಯವಾಗಿರುವಂಥದ್ದೇ ಒಂದು ದೊಡ್ಡ ರೋಗ ಬಂದ್ಬಿಟ್ಟಿದೆ. ಏನಂತ ಹೇಳಿದ್ರೆ, ನೂರೆಂಬತ್ತು ದೇವಸ್ಥಾನದ ಪಟ್ಟಿಗಳನ್ನೇ ಕೊಟ್ಟಿದ್ದಾಳೆ ಆಕೆ ಲಜ್ಜಾ ಅನ್ನೋ ಆಕೆ ಪುಸ್ತಕದಲ್ಲಿ. ಅದಕ್ಕೋಸ್ಕರವಾಗಿ ಆಕೆಯನ್ನೇ ಹೊರಗೆ ಹಾಕ್ಬಿಟ್ರು. ಇದು ಬೌದ್ಧರಿಗೂ ಮತ್ತು ಸನಾತನಿಗಳಿಗೂ ಇರುವಂತಹ ಮೂಲ ವ್ಯತ್ಯಾಸಗಳಲ್ಲಿ ಒಂದು. Leela Jaala ಪ್ರೇಕ್ಷಕ ವೃಂದದ ಆತ್ಮೀಯರಿಗೆಲ್ಲ ಹೃತ್ಪೂರ್ವಕವಾದಂಥ ಸ್ವಾಗತ ಹಾಗೂ ನಮಸ್ಕಾರ. ನಾನು ಈ ಹಿಂದೆ ಭೋಜಶಾಲಾ ಮಸೀದಿ ಬಗ್ಗೆ ಒಂದು ವಿಡಿಯೋ ಮಾಡಿದ್ದಾಗ ಅನೇಕರು ಅನೇಕ ಪ್ರಶ್ನೆಗಳನ್ನು ಕೇಳಿದರು. ಯಾವಾಗಲೂ ಯಾರೋ ಏನೋ ಮಾಡಿದ್ದನ್ನು ಇವಾಗ ಬಿ ಜೆ ಪಿ ಸರ್ಕಾರ ಬಂದಾದ ಮೇಲೆ ಮಧ್ಯಪ್ರದೇಶದಲ್ಲಿ ಹದಿನೈದು ಇಪ್ಪತ್ತು ವರ್ಷದಿಂದ ಅವರೇ ಇದ್ದಾರಲ್ಲ, ಯಾಕೆ ಅದನ್ನು ಸರಿ ಮಾಡಲಿಲ್ಲ ಏನು ಇತ್ಯಾದಿ ಪ್ರಶ್ನೆಗಳನ್ನೆಲ್ಲ ಕೇಳಿದರು. ಅದಕ್ಕೆ ಉತ್ತರಗಳನ್ನು ಕೊಟ್ಟು, ಇದೊಂದೇ ಅಲ್ಲ ಇನ್ನೂ ಅನೇಕ ಪ್ರಶ್ನೆಗಳನ್ನು ಕೇಳಿದರು, ಅದಕ್ಕೆಲ್ಲ ಉತ್ತರ ಕೊಟ್ಟು ನಾನು ಮತ್ತೊಂದು ವಿಡಿಯೋ ಮಾಡಿದ್ದೆ. ಅದನ್ನು ಕೆಲವರು ಮಾತ್ರ ನೋಡಿದ್ದೀರಾ, ಪ್ರಶ್ನೆ ಕೇಳಿದವರೆಲ್ಲರೂ ನೋಡಬೇಕು ಅಂತ ನನ್ನ ಅಪೇಕ್ಷೆ. ಯಾಕೆ ಅಂತ ಹೇಳಿದ್ರೆ, ನೀವು ಎತ್ತಿರುವಂಥ ಪ್ರಶ್ನೆಗಳು ನಿಜವಾಗ್ಲೂ ತುಂಬ ಪ್ರಾಮಾಣಿಕವಾಗಿರುವಂಥದ್ದು, ಅದಕ್ಕೆ ಉತ್ತರ ಕೊಡಬೇಕಾಗಿರೋದು ನಮ್ಮ ಕರ್ತವ್ಯ ಆಗಿತ್ತು, ಅದಕ್ಕೋಸ್ಕರ ಕೊಟ್ಟೆ. ಆದರೆ ಆ ಸಂದರ್ಭದಲ್ಲಿ ಅನೇಕ ಪ್ರಶ್ನೆಗಳು ಬಂದಿತ್ತು. ಒಂದು ಅದನ್ನು ಪ್ರಶ್ನೆ ಅನ್ನೋದಕ್ಕಿಂತ ಒಂದು ಅಡ್ಡ ಟೀಕೆ, ಅದಕ್ಕೆ ನಾನು ಉತ್ತರ ಕೊಟ್ಟಿರಲಿಲ್ಲ. ಇವತ್ತಿನ ದಿವಸ ಅಂಥ ಒಂದು ಅಡ್ಡ ಪರಿಣಾಮ ಬೀರೋವಂತಹ ಒಂದು ಟೀಕೆಗೆ ಉತ್ತರ ಕೊಡೋಣ ಅಂತ ಕೂತಿದ್ದೀನಿ. ಯಾಕೆಂತ ಹೇಳಿದ್ರೆ, ಇದೆಲ್ಲ ದೇವಾಲಯ, ಮಸೀದಿಗಳು, ಹಿಂದೂ ಮುಸಲ್ಮಾನರು ಇದಕ್ಕೆ ಸಂಬಂಧಪಟ್ಟಿದ್ದೆ. ಇದರಲ್ಲಿ ಇನ್ನೊಂದು ಪಂಗಡವನ್ನು ಸೇರಿಸ್ತಾರೆ. ಈ ಟೀಕೆ ಯಾರಿಗೆ ಸಂಬಂಧಪಟ್ಟಿದ್ದು ಅಂತ ಹೇಳಿದ್ರೆ ಬೌದ್ಧರಿಗೆ ಸಂಬಂಧಪಟ್ಟಿದ್ದು. ಅಂದರೆ ಬೌದ್ಧರು ಮಾಡ್ತಾ ಇಲ್ಲ, ಇದೇ ಹಿಂದೂಗಳೇ, ಅಡ್ಡ ಹಿಂದೂಗಳು. ಯಾರಿಗೆ ತಮ್ಮ ದೇಶಾಭಿಮಾನ ಇಲ್ವೋ, ಧರ್ಮಾಭಿಮಾನ ಇಲ್ವೋ, ಏನು ನಷ್ಟ ಆಗಿದೆ, ಕಷ್ಟ ಆಗಿದೆ, ಅದನ್ನು ಒಂದು ಚೂರು ತಿಳ್ಕೊಳ್ತಾ ಇಲ್ವೋ, ಮತ್ತು ಈ ಹಿಂದಿನ ಕೇವಲ ನೂರು ನೂರೈವತ್ತು ವರ್ಷಗಳ ಇತಿಹಾಸವನ್ನು ಕೂಡ, ರಾಜಕೀಯ ಇತಿಹಾಸವನ್ನು ಕೂಡ ತಿಳಿಯದೇ ಇರುವಂತಹ ಅಜ್ಞರು, ಅಹಂಕಾರಿಗಳು, ಹಾಗೆ ಏನೇನು ಏನೇನೋ ವಿಶೇಷಣಗಳು ಬಳಸ್ಬೋದು ಅಂಥವರೆಲ್ಲ ಒಂದು ಪ್ರಶ್ನೆ ಎತ್ತುತ್ತಾರೆ. ಏನಂತ ಹೇಳಿದ್ರೆ, ದೇವಸ್ಥಾನಗಳ ಮೇಲೆ ಮಸೀದಿ ಕಟ್ಟಿದ್ದಾರೆ ಅಂತ ಹೇಳಿದ್ರೆ ಪ್ರತಿಯೊಂದು ದೇವಸ್ಥಾನದ ಕೆಳಗೆಯೂ ಒಂದು ಬೌದ್ಧ ಮಂದಿರ ಅಥವಾ ವಿಹಾರ ಇತ್ತು ಅಂತ ಹೇಳಬೇಕಾಗತ್ತೆ. ಅಂದರೆ ಇದರ ಅರ್ಥ ಏನು ಗೊತ್ತೇ? ಮುಸಲ್ಮಾನರು ದೇವಸ್ಥಾನಗಳನ್ನು ಒಡೆದು ಮಸೀದಿಗಳು ಮಾಡಿದ್ರೆ, ಹಿಂದೂಗಳು ದೇವಾಲಯಗಳನ್ನು ಕಟ್ಟಿದ್ದು ಯಾವುದ್ರ ಮೇಲೆ ಅಂತ ಹೇಳಿದ್ರೆ ಬೌದ್ಧ ವಿಹಾರಗಳ ಮೇಲೆ, ಬೌದ್ಧ ಮಂದಿರಗಳ ಮೇಲೆ ಅನ್ನೋ ಒಂದು ಸ್ಪಷ್ಟವಾದಂತಹ ಅರ್ಥವನ್ನು ನೀಡೋ ಕಮೆಂಟ್ಸ್, ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು, ಟೀಕೆ ಟಿಪ್ಪಣಿಗಳನ್ನು ಮಾಡ್ತಾರೆ. ಇದಕ್ಕೆ ನಾವು ಉತ್ತರ ಕೊಡಲೇಬೇಕಾಗಿದೆ. ಹೌದಾ, ನಿಜವಾಗ್ಲೂ ಕೂಡ ಇದಕ್ಕೆ ಆಧಾರಗಳಿದೆಯೇ, ಪ್ರಮಾಣ ಇದೆಯೇ, ಇತಿಹಾಸ ಏನಾದರೂ ಹೇಳ್ತಾ ಇದೆಯಾ ಇದ್ರ ಬಗ್ಗೆ ಅನ್ನೋದನ್ನು ಖಂಡಿತ ಇವತ್ತು ಇತಿಹಾಸದ ಬಗ್ಗೆ ಒಂದು ಸ್ಪಷ್ಟ ಅಭಿಪ್ರಾಯ ಇಟ್ಕೊಂಡು ಅಧ್ಯಯನ ಮಾಡ್ತಾ ಇರೋವಂತಹ ಅವ್ರಿಗೆ ಈ ಪ್ರಶ್ನೆ ಕೇಳಿದ್ರೆ ಅವರು ಅದಕ್ಕೆ ಉತ್ತರ ಕೊಡಲೇಬೇಕಾಗತ್ತೆ. ಅದು ಅವರ ಕರ್ತವ್ಯ. ಆ ದೃಷ್ಟಿಯಿಂದ ಇವತ್ತು ನಾನು ಕೆಲವು ಇಂಥ ಆಕ್ಷೇಪಗಳಿಗೆ, ಈ ಟೀಕೆ ಟಿಪ್ಪಣಿಗಳಿಗೆ ಉತ್ತರ ಕೊಡಬೇಕು ಅಂತ ಕೂತಿದ್ದೀನಿ ಇಲ್ಲಿ. ಏನಂತ ಹೇಳಿದ್ರೆ, ಇತ್ತೀಚೆಗೆ ಈ ಎಸ್ ಪಿ ಪಕ್ಷ ಇದೆಯಲ್ಲ ಉತ್ತರ ಪ್ರದೇಶದಲ್ಲಿ, ಸಮಾಜವಾದಿ ಪಕ್ಷ ಅಂತ, ಇದರ ಎಂ ಪಿ ಒಬ್ಬರು ರಾಮ್ ಲಾಲ್ ಸುಮನ್ ಅನ್ನೋರು, ರಾಮ್ಜಿ ಲಾಲ್ ಸುಮನ್ ಅನ್ನೋರು, ಅವರು ಇವರಿಗೆ ಸಂಬಂಧಪಟ್ಟವರು ಏನೋ ಗೊತ್ತಿಲ್ಲ ಅಧ್ಯಕ್ಷರಿಗೆ, ಆತ ಒಂದು ಟೀಕೆ ಮಾಡಿದ್ದಾರೆ. ನೀವು ಪ್ರತಿಯೊಂದು ಮಸೀದಿಯ ಕೆಳಗೂ ಮಂದಿರ ಇದೆ ಅಂತ ನೀವು ಹೊರಟ್ರೆ, ಅಂದರೆ ಅದನ್ನೆಲ್ಲ ಅಗೆಯೋದಕ್ಕೆ ಹೊರಟ್ರೆ, ನೋಡೋದಕ್ಕೆ ಹೊರಟ್ರೆ, ನೀವು ರೀಕ್ಲೈಮ್ ಅಂದರೆ ಮತ್ತೆ ನೀವು ಅದನ್ನು ಪಡ್ಕೊಳ್ಳೋದಕ್ಕೆ ಹೊರಟ್ರೆ, ನಾವು ಹೇಳಬೇಕಾಗತ್ತೆ ಪ್ರತಿಯೊಂದು ಮಂದಿರದ ಕೆಳಗೆ ಒಂದು ಬೌದ್ಧ ಮಂದಿರ ಅಥವಾ ಬೌದ್ಧ ಸ್ಟ್ರಕ್ಚರ್, ಬೌದ್ಧ ಭವನ ಇತ್ತು ಅಂತ ನಾವು ಹೇಳ್ತೀವಿ ಘಂಟಾಘೋಷವಾಗಿ ಅಂತ ಒಂದು ವಕ್ತವ್ಯವನ್ನು ನೀಡಿದ್ದಾನೆ ಆತ ಎಂ ಪಿ. ಹಾಗಾಗಿರೋದ್ರಿಂದ ಆತ ಹೇಳೋದು ಅವನಿಗೆ ಅರ್ಥ ಆಗಬೇಕು. ಅವರೇ ಅದಕ್ಕೆ ವಿಶೇಷವಾದಂಥ ಒಂದು ವ್ಯಾಪ್ತಿಯನ್ನು ಇಟ್ಕೊಂಡಿರ್ತಾರೆ, ಅರ್ಥವ್ಯಾಪ್ತಿ, ಮತ್ತು ಯಾರಿಗದು ಮುಟ್ಟಬೇಕೋ ಅದು ಅವ್ರಿಗೆ ಚೆನ್ನಾಗಿ ಗೊತ್ತು. ಅಂದರೆ ಮಂದಿರದ ಕೆಳಗೆ ಬೌದ್ಧ ಮಂದಿರ ಇತ್ತು ಅಂತ ಹೇಳಿದ್ರೆ ಅದರ ಅರ್ಥ ಏನು ಅಂತ ಹೇಳಿದ್ರೆ ಸ್ಪಷ್ಟವಾಗಿದೆ. ಹಿಂದೂಗಳು ಕೂಡ ಮುಸಲ್ಮಾನರಂತೆಯೇ ಇನ್ನೊಬ್ಬರ ಕಟ್ಟಡಗಳನ್ನು ಒಡೆದು ಹಾಕಿ ತಮ್ಮ ಭವನಗಳನ್ನು ಕಟ್ಕೊಂಡಿದ್ದಾರೆ ಅನ್ನೋದು ಇದು ತುಂಬ ಸುಲಭವಾಗಿ ಅರ್ಥವಾಗುತ್ತೆ. ಆದರೆ ಇದು ನಿಜಾನಾ? ನೋಡಿ, ಒಬ್ಬ ಎಂ ಪಿ ಇವತ್ತಿನ ಕಾಲದಲ್ಲಿ ಆ ಮಾತನ್ನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಉತ್ತರ ಹೇಳಲೇಬೇಕಾಗತ್ತೆ, ಆಧಾರ ಪ್ರಮಾಣಗಳಿದೆಯಾ ಅಂತ ಕೇಳಬೇಕಾಗತ್ತೆ. ಇದು ಒಂದು. ಇನ್ನು ಈ ಟಿ ವಿ ಡಿಬೇಟ್ಗಳಲ್ಲಿ ನೀವು ನೋಡಿರ್ಬೋದು, ಕೆಲವರು ಏನೂ ಅಧ್ಯಯನ ಮಾಡಿಕೊಂಡೆ ಬಂದು ಇದೇ ಮಾತು ಹೇಳ್ತಾ ಇರ್ತಾರೆ, ಬೌದ್ಧರ ಸಾವಿರಾರು ವಿಹಾರಗಳನ್ನು ಒಡೆದು ಹಾಕಿದ್ರು ಅಂತ. ಯಾರು? ಹಿಂದೂಗಳು. ನೋಡಿ, ನಮ್ಮ ದೇಶದಲ್ಲಿ ಹಿಂದೂಗಳು, ಬೌದ್ಧರು, ಜೈನರು ಇವರೆಲ್ಲ ಸ್ವತಂತ್ರವಾಗಿ ಬಾಳ್ತಾಯಿದ್ರು. ಅವ್ರ ಅವರವ್ರದ್ದೇ ಆದಂತಹ ಸಾಹಿತ್ಯ, ಅವರದೇ ತತ್ವಶಾಸ್ತ್ರ, ಅವರದೇ ಜೀವನ ಪದ್ಧತಿ, ಇದೆಲ್ಲವನ್ನು ಇಟ್ಕೊಂಡು ತುಂಬ ಒಂದು ಸೌಮನಸ್ಯದಿಂದಾನೇ ಬಾಳಿದ್ದಾರೆ ಅಂತ ಹೇಳಬೇಕು. ಸೌಮನಸ್ಯದಿಂದ ಬಾಳಿದ್ದಾರೆ ಅಂತ ಹೇಳಿದ್ರೆ ಅರ್ಥ, ಅವರು ಯಾವತ್ತೂ ಪರಸ್ಪರ ಒಂದು ಭಿನ್ನಾಭಿಪ್ರಾಯಗಳನ್ನು ಇಟ್ಟುಕೊಳ್ಳದೆ ಎಲ್ಲ ಒಂದಾಗಿ ಒಂದೇ ಕುಟುಂಬದ ಅತ್ಯಂತ ಸುಭಗ ಸೌಹಾರ್ದಯುತವಾದಂತಹ ವ್ಯಕ್ತಿಗಳ ಹಾಗೆ ಬಾಳಿದ್ರು ಅಂತಲ್ಲ.
ತುಂಬ ವ್ಯತ್ಯಾಸಗಳಿದೆ, ಅದರ ಬಗ್ಗೆ ನಾನು ಹೇಳ್ತೇನೆ. ವ್ಯತ್ಯಾಸಗಳಿದ್ದರೂ ಕೂಡ ಒಬ್ಬರನ್ನೊಬ್ಬರನ್ನ ಕೊಲೆ ಮಾಡೋ ಮಟ್ಟಕ್ಕೆ ಯಾವತ್ತೂ ಹೋಗಿಲ್ಲ. ನಿಮಗೆ ಐತಿಹಾಸಿಕವಾದಂಥ ಒಂದು ಉದಾಹರಣೆ ಹೇಳ್ತೀನಿ. ವಿಜಯನಗರ ಕಾಲದಲ್ಲಿ ಈ ಜೈನರಿಗೂ ಮತ್ತು ಶ್ರೀ ವೈಷ್ಣವರಿಗೂ ಒಂದು ವಿವಾದ ಏರ್ಪಟ್ಟಿತ್ತು. ನೋಡಿ, ಶ್ರೀ ವೈಷ್ಣವರ ನಂಬಿಕೆಗಳು ಆದರ್ಶಗಳೇ ಬೇರೆ, ಜೈನರದೇ ಬೇರೆ. ಜೈನ ಮತ್ತು ಬೌದ್ಧರು ಈ ವೈದಿಕ ಸಾಹಿತ್ಯಕ್ಕೆ ಅವರು ಮನ್ನಣೆ ಕೊಡೋದಿಲ್ಲ. ಆ ದೃಷ್ಟಿಯಿಂದ ಅವರನ್ನು ನಾಸ್ತಿಕರು ಅಂತ ಹೇಳ್ತಾರೆ. ಏನೇ ಇರಲಿ, ಒಟ್ಟಿನಲ್ಲಿ ಅವರ ಆಚಾರ ವಿಚಾರಗಳು ಬೇರೆ ಇರೋ ಇದೆ. ಇವರಿಬ್ಬರಿಗೂ ವಿವಾದ ಏರ್ಪಟ್ಟಾಗ ಶ್ರೀ ವೈಷ್ಣವರಿಗೂ ಮತ್ತು ಜೈನರಿಗೂ ಸ್ವತಃ ಆಗಿನ ಕಾಲದ ಚಕ್ರವರ್ತಿಯಾಗಿದ್ದಂತಹ ಬುಕ್ಕರಾಯನೇ ಬಂದು ಈ ವಿವಾದವನ್ನು ನಿರ್ವಿವಾದವಾಗಿ ಪರ್ ಪರಿಹರಿಸಿ ಇಬ್ಬರಿಗೂ ಕೂಡ ಸಮಾಧಾನ ಮಾಡಿ ಅಲ್ಲಿಗೆ ಇತಿಶ್ರೀ ಹಾಳಿದ್ರು ಇವರಿಬ್ಬರ ಒಂದು ವೈಮನಸ್ಯಕ್ಕೆ ಅನ್ನೋದು ಸ್ಪಷ್ಟವಾಗುತ್ತೆ. ಈ ಶಾಸನಗಳ ಪ್ರಮಾಣವೂ ಕೂಡ ಇದೆ. ಅಂದರೆ ನಾನು ಹೇಳ್ತಾ ಇರೋದಿಷ್ಟೇ, ಎಲ್ಲರೂ ಕೂಡ ಇದ್ದರು, ಭಿನ್ನಾಭಿಪ್ರಾಯಗಳಿದ್ದರೂ ಕೂಡ ಅವರು ಆಗಾಗ ಅದನ್ನು ಬಗೆಹರಿಸ್ಕೊಳ್ತಾ ಇದ್ರು. ರಾಜನವರೆಗೂ ಹೋದರೆ ಆತನೂ ಕೂಡ ಇದಕ್ಕೆ ಸೇರಿಕೊಂಡು ಈ ರೀತಿ ಮುಂದುವರಿಯೋದು ಸರಿಯಲ್ಲ, ನೀವು ಬಗೆಹರಿಸ್ಕೊಳ್ಳಿ ಅಂತ ಸಮಸ್ಯೆಗಳನ್ನು ಅಲ್ಲಿಗೆ ಪರಿಹಾರ ಮಾಡ್ತಾಯಿದ್ರು ಅನ್ನೋದು ಸ್ಪಷ್ಟ. ಇನ್ನು ನಮ್ಮ ಕರ್ನಾಟಕದ್ದೇ ಉದಾಹರಣೆ ತಗೊಳ್ಳೋಣ. ಈಗ ಬಿಟ್ಟಿದೇವ ಅಥವಾ ವಿಷ್ಣುವರ್ಧನ ಅಂತ ನಮಗೆ ತುಂಬ ಪರಿಚಿತವಾದಂಥ ಹೆಸರು. ಬಹುಶಃ ವಿಷ್ಣುವರ್ಧನ ಶ್ರೀ ರಾಮಾನುಜಾಚಾರ್ಯರು, ಭಗವದ್ ರಾಮಾನುಜಾಚಾರ್ಯರ ಒಂದು ಕೃಪಾ ಕಟಾಕ್ಷಕ್ಕೆ ಅವರು ಬಂದಾದ ಮೇಲೆ ಕಟ್ಟಿಸಿದಂತಹ ಅದ್ಭುತವಾದಂತಹ ದೇವಸ್ಥಾನಗಳಿದೆಯಲ್ಲ, ಶಿಲ್ಪಕಲೆಯ ಸೊಗಸಿನಲ್ಲಾಗಲಿ, ಅದರಲ್ಲಿರುವಂತಹ ಅತ್ಯದ್ಭುತವಾದಂತಹ ಕಲೆಯಾಗಲಿ, ಅದಕ್ಕೆ ಅವರು ವಿನಿಯೋಗ ಮಾಡಿದಂತಹ ಏನು ದ್ರವ್ಯ, ಅದರ ಜೊತೆಗೆ ಆ ಭಕ್ತಿ, ಆ ಡೆಡಿಕೇಶನ್, ಡಿವೋಷನ್ ಅಂತೆಲ್ಲ ಹೇಳ್ತಾರಲ್ಲ, ಆ ನಿಷ್ಠೆ, ಇದು ಇಡೀ ಜಗತ್ತಿನಲ್ಲೇ ಅಸಾಮಾನ್ಯವಾದಂಥದ್ದು. ಇದಕ್ಕೆ ಇನ್ನೊಂದು ಪ್ಯಾರಲಲ್, ಸಮಾನಾಂತರವಾದಂತಹ ಉದಾಹರಣೆಯೇ ಇಲ್ಲ. ನಿಮಗೆಲ್ಲ ಗೊತ್ತೇ ಇದೆ, ಪಂಚನಾರಾಯಣ ಪ್ರತಿಷ್ಠೆಯನ್ನು ಮಾಡಿಸಿದ್ರು ಭಗವದ್ ರಾಮಾನುಜಾಚಾರ್ಯರು. ಅದರಲ್ಲಿ ಇವತ್ತಿಗೂ ಕೂಡ ನಮ್ಮ ಕಣ್ಣು ಮುಂದೆ ಅತಿ ಮನೋಹರವಾದಂತಹ ಒಂದು ಶಿಲ್ಪಸೌಧ ನಿಂತಿದೆ ಬೇಲೂರು ಹಳೆಬೀಡುಗಳಲ್ಲಿ. ಅದನ್ನು ಹೇಳ್ತಾರೆ, ಆ ದೇವಸ್ಥಾನಗಳು ಹೇಗಿದೆ ಅಂತ ಹೇಳಿದ್ರೆ, ಇವತ್ತಿಗೂ ಕೂಡ ಅವರ ಆ ಶಿಲ್ಪಕಲೆಯ ಸೊಬಗು ಹೇಗಿದೆ ಅಂತ ಹೇಳಿದ್ರೆ, ಇದನ್ನು jewel box of the world ಅಂತ ಹೇಳ್ತಾರೆ. ಅಂದರೆ ಶಿಲೆಯಲ್ಲಿ ಕೆತ್ತಿರುವಂತಹ ಆಭರಣಗಳ ಆ ಸೌಂದರ್ಯ ಇದೆಯಲ್ಲ, ಅದಕ್ಕೆ ಸರಿ ಸಾಟಿಯೇ ಇಲ್ಲ. ಅತಿ ಮನೋಹರವಾದಂತಹ ಮನೋಜ್ಞವಾದ ಭವ್ಯ ದೇಗುಲಗಳನ್ನು ನಿರ್ಮಾಣ ಮಾಡಿದ್ನಲ್ಲ, ಈತನ ಪಟ್ಟದ ರಾಣಿ ಶಾಂತಲೆ. ಶಾಂತಲೆ ಜೈನ ಕುಟುಂಬಕ್ಕೆ ಸೇರಿದವಳು. ಅಲ್ಲಿ ಯಾರೂ ಕೂಡ ಇವರನ್ನು ನಿಮ್ಮ ಮತ ಬದಲಾಯಿಸಬೇಕು ಅಂತ ಹೇಳಲಿಲ್ಲ. ಆಕೆ ತನ್ನ ಜೈನ ಅಸ್ತಿತ್ವವನ್ನೇ ಉಳಿಸ್ಕೊಂಡು ಶ್ರೀವೈಷ್ಣವನಾದಂತಹ ವಿಷ್ಣುವರ್ಧನನ ಜೊತೆ ಅತ್ಯಂತ ಸುಖದ ಬಾಳ್ವೆಯನ್ನು ಬಾಳದ್ಲು ಅಂತ ಗೊತ್ತಿದೆ. ಅಷ್ಟೇ ಅಲ್ಲ, ಜೈನಳಾದಂತಹ ಶಾಂತಲೆ ಎಂಥ ಒಂದು ಗೌರವಕ್ಕೆ, ಪ್ರೀತಿಗೆ, ಆದರಕ್ಕೆ ಪಾತ್ರಳಾಗಿದ್ದಾಳೆ ಅಂದರೆ ನಮಗೆಲ್ಲ, ವಿಶೇಷವಾಗಿ ಕರ್ನಾಟಕದವ್ರಿಗೆ ಆಕೆಯನ್ನು ಕಂಡ್ರೆ ಎಂಥ ಒಂದು ಭಕ್ತಿ, ರಕ್ತಿ, ಪ್ರೀತಿ ಇದೆ ಅಂತ ಗೊತ್ತಾಗುತ್ತೆ. ಜೊತೆಗೆ ಅಲ್ಲಿ ಇರುವಂತಹ ಇವತ್ತಿಗೂ ನಮ್ಮ ಕಣ್ಮನ ಸೆಳೆಯುವಂತಹ ಶಿಲಾ ಬಾಲಿಕೆಯರು ಏನು ನಿರ್ಮಾಣ ಆಗಿದ್ದಾರೆ ಈ ಶಿಲ್ಪಿಗಳ ಕೈಯಲ್ಲಿ, ಅದಕ್ಕೆಲ್ಲ ರೂಪದರ್ಶಿಯಾಗಿ ಕೂಡ ಆಕೆ ಇದ್ಲು ಅಂತ. ಇದೆಲ್ಲ ಯಾಕೆ ಹೇಳ್ತೀನಿ ಅಂದರೆ, ಇವರು ಶ್ರೀ ವೈಷ್ಣವರಾಗಲಿ, ಜೈನರಾಗಲಿ, ಬೌದ್ಧರಾಗಲಿ ಒಟ್ಟೊಟ್ಟಿಗೆ ಇದ್ದಾಗ ಅವರವರ ಅಸ್ತಿತ್ವವನ್ನು ಉಳಿಸ್ಕೊಂಡು ಅವರವ್ರ ಪಾಡ್ಗೆ ಅವ್ರು ಇರ್ತಾಯಿದ್ರು. ಜಗಳಗಳು, ಕಥನಗಳು ಆಗ್ತಾ ಇರಲಿಲ್ಲ ಅನ್ನೋದು, ಒಂದು ಕುಟುಂಬದಲ್ಲೇ ಅವ್ರು ಇರ್ತಾಯಿದ್ರು ಅಂತ. ಇದೇ ರೀತಿಯಾಗಿ ಇನ್ನೊಂದು ಉದಾಹರಣೆಯನ್ನು ಹೇಳ್ತೀನಿ. ಶ್ರೀಹರ್ಷ, ಇವರು ಏಳನೇ ಶತಮಾನಕ್ಕೆ ಸೇರಿದವನು. ಸ್ಥಾನೇಶ್ವರದ ಶ್ರೀಹರ್ಷ ಸುಪ್ರಸಿದ್ಧನಾಗಿದ್ದವನು, ಬಹಳ ಪ್ರಬಲನಾದಂತಹ ಚಕ್ರವರ್ತಿ. ಆ ಶ್ರೀಹರ್ಷನ ಕಾಲದಲ್ಲಿ ಅವನಿಗೆ ಉತ್ತರಾಪಥೇಶ್ವರ ಅಂತ ಹೇಳ್ತಾ ಇದ್ರು. ಇಡೀ ಉತ್ತರ ಭಾರತದ ಅನೇಕ ರಾಜ್ಯಗಳೆಲ್ಲ ಆತನ ಅಧೀನಕ್ಕೆ ಒಳಪಟ್ಟಿತ್ತು. ಅದರಿಂದ ಉತ್ತರಾಪಥೇಶ್ವರ. ಅದೇ ಕಾಲದಲ್ಲಿ ನಮ್ಮ ಚಾಳುಕ್ಯ ಪುಲಕೇಶಿ ಇದ್ನಲ್ಲ, ಈತನನ್ನು ದಕ್ಷಿಣಾಪಥೇಶ್ವರ ಅಂತ ಹೇಳಿದ್ರು. ಇವರಿಬ್ಬರು ಸೇರಿ ನರ್ಮದಾ ನದಿ ತೀರದಲ್ಲಿ ಯುದ್ಧ ಮಾಡಿದ್ರು ಅಂತಲೂ ಹೇಳ್ತಾರೆ. ಅದೆಲ್ಲ ಇರಲಿ, ಈತ ಬೌದ್ಧ ಮತವನ್ನು ಅವಲಂಬಿಸಿದ್ದ ಅಂತ. ಆದರೆ ಆತನ ಕೃತಿಗಳನ್ನು ನೋಡಿದ್ರೆ ನೀವು ನಾಗಾನಂದ, ರತ್ನಾವಳಿ, ಪ್ರಿಯದರ್ಶಿಕ ಎಲ್ಲೂ ಕೂಡ ಬೌದ್ಧ ಮತ್ತು ಹಿಂದೂ ಅಥವಾ ವೈದಿಕ ಸನಾತನ ಈ ಧರ್ಮಗಳ ಒಂದು ಏನಂತ ಹೇಳೋಣ ವಾಗ್ವಾದಗಳು ಕಾಣಿಸೋದೇ ಇಲ್ಲ. ನಾಗಾನಂದ ನಾಟಕ ಅಂತೂ ಜೀಮೂತ ವಾಹನನ ಅತಿ ಸೌಮ್ಯವಾದಂತಹ ಪ್ರಕೃತಿಯನ್ನು ಹೇಳುವಂಥದ್ದು, ಆತನ ಅಹಿಂಸಾ ಪ್ರವೃತ್ತಿಯನ್ನು ಹೇಳುವಂಥದ್ದು. ಆದರೆ ಅಲ್ಲಿ ಪ್ರತ್ಯಕ್ಷವಾಗಿ ಅವರಿಗೆ ವರವನ್ನು ನೀಡೋದು ಯಾರು ಗೊತ್ತೇ? ಅದೇ ಗೌರಿದೇವಿ. ಅಂದರೆ ಈ ಬೌದ್ಧ ಮತ್ತು ಹಿಂದೂ ಅಥವಾ ಸನಾತನಿ ವೈದಿಕರಿದ್ರಲ್ಲ, ಇವರಿಬ್ಬರಲ್ಲೂ ವ್ಯತ್ಯಾಸಗಳಿದ್ದರೂ ಕೂಡ ವೈಷಮ್ಯಗಳಿರಲಿಲ್ಲ ಅನ್ನೋದನ್ನು ನಾವು ಗಮನಿಸಬೇಕು. ಅದಕ್ಕೋಸ್ಕರವಾಗಿ ಈ ಮಾತನ್ನು ಹೇಳ್ತಾ ಇದ್ದೀನಿ. ಇದೇ ರೀತಿ ಮುಂದುವರೆದಿದೆ ನಮ್ಮ ದೇಶದಲ್ಲಿ ಅನ್ನೋದು ಬಹಳ ಮುಖ್ಯ. ಅಂದರೆ ಹಿಂದೂಗಳು ಈ ಬೌದ್ಧ ವಿಹಾರಗಳನ್ನು ಅಥವಾ ಬೌದ್ಧ ಮಂದಿರಗಳನ್ನು ಕೆಡವಿದ್ದು ಇಲ್ಲವೇ ಇಲ್ಲ, ಅದಕ್ಕೆ ಒಂದೂ ಉದಾಹರಣೆ ಇಲ್ಲ. ಅಶೋಕನ ಕಾಲದಲ್ಲಿ ಈ ಇದರಲ್ಲಿ ಕೂಡ ಗಡಿನಾಡುಗಳಲ್ಲಿ ಎಲ್ಲಿ ಶತ್ರುಗಳನ್ನು ಎದುರಿಸುವಂತಹ ಒಂದು ಕ್ಷಾತ್ರವನ್ನು ಮೆರಿಬೇಕಾಗಿತ್ತೋ ಅಂಥ ಜಾಗಗಳಲ್ಲೂ ಕೂಡ ಧರ್ಮಾಮಾತ್ಯರು ಅಂತ ಧಾರ್ಮಿಕರನ್ನೇ ನಿಯೋಜಿಸಿದ್ರಂತೆ. ಹಾಗಾಗಿ ಸೈನ್ಯ ಎಲ್ಲ ಶಿಥಿಲವಾಯಿತು, ಆ ರಾಜ್ಯಕ್ಕೆ ರಕ್ಷಣೆ ಇರಲಿಲ್ಲ ಅನ್ನೋ ಕಾರಣಕ್ಕೋಸ್ಕರವಾಗಿ ಆ ಬೃಹದ್ರಥ ಅನ್ನೋನು ಅವನ ವಂಶದಲ್ಲಿ ಬಂದವನು, ಅವನನ್ನು ಮುಗಿಸಿ ಪುಷ್ಯಮಿತ್ರ ಅನ್ನೋನು ಬಂದು. ಇದೊಂದೇ ಉದಾಹರಣೆ ನಮಗೆ ಗೊತ್ತಿರುವಂಥದ್ದು. ಬೌದ್ಧರು ಹಿಂದೂಗಳು ಪರಸ್ಪರ ವಾದ ವಿವಾದಗಳು ಎಷ್ಟೇ ಇದ್ದರೂ ಕೂಡ ಒಬ್ಬರನ್ನೊಬ್ಬರು ಹೊಡೆದು ಬಡಿದು ಸಾಯಿಸ್ತಾ ಇರಲಿಲ್ಲ. ಎರಡನೇದಾಗಿ ಅವರು ಕಟ್ಟಿದಂಥ ಕಟ್ಟಿದಂತಹ ಮುಖ್ಯ ಕಟ್ಟಡಗಳನ್ನು ಅಥವಾ ಅವರ ದೇವಸ್ಥಾನಗಳನ್ನು, ಅವರ ಶ್ರದ್ಧಾ ಕೇಂದ್ರಗಳನ್ನು ಒಡೆಯುವಂತಹ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಇರಲಿಲ್ಲ ಅನ್ನೋದು ಸುಸ್ಪಷ್ಟ.
ಇತ್ತು ಅನ್ನೋದಕ್ಕೆ ಒಂದು ಪ್ರಮಾಣವೂ ಇಲ್ಲ. ಇನ್ನು ವಿವಾದಗಳಿತ್ತು, ಅಂದರೆ ತಾರ್ಕಿಕವಾಗಿ ತಾತ್ವಿಕವಾಗಿ ಅನೇಕ ವಿಚಾರಗಳಲ್ಲಿ ವಿವಾದಗಳಿತ್ತು. ಯಾಕೆ ಅಂತ ಹೇಳಿದ್ರೆ ಈಗ ಅವತ್ತಿನಿಂದ ಇವತ್ತಿನವರೆಗೂ ಒಂದೇ ಅಂಶ ಮನುಷ್ಯನ ಮನಸ್ಸನ್ನು ಕಟ್ಟಿ ಹಿಡಿದಿರುವಂಥದ್ದು ವಿವಾದ ಕೆಳಿಸೋದು. ಏನಂತ ಹೇಳಿದ್ರೆ ಈ ಜಗತ್ತಿನ ಮೂಲ ಏನು, ಈ ಸೃಷ್ಟಿಯನ್ನು ಯಾರು ಮಾಡಿದ್ದು ಇತ್ಯಾದಿಗಳ ಮೂಲಭೂತವಾದಂತಹ ಪ್ರಶ್ನೆಗಳ ಬಗ್ಗೆ ಸಾಕಷ್ಟಿತ್ತು. ಇದಕ್ಕೊಂದು ಒಳ್ಳೆ ಉದಾಹರಣೆ ಹೇಳ್ತೀನಿ ನಿಮಗೆ. ಉದಯನಾಚಾರ್ಯ ಅಂತ. ಉದಯನಾಚಾರ್ಯ ಈ ಬಂಗಾಲದ ಬಂಗಾಲ ದೇಶ ನವದ್ವೀಪದಿಂದ ಬಂದವನು, ಮಹಾತಾರ್ಕಿಕ. ಅವನು ಅತಿ ಅದ್ಭುತವಾದಂತಹ ಗ್ರಂಥಗಳನ್ನು ಬರೆದಿದ್ದಾನೆ. ಅವನ ಕಾಲಕ್ಕೆ ಹನ್ನೆರಡು ಹದಿಮೂರನೇ ಶತಮಾನಗಳಲ್ಲೆಲ್ಲ ಒಂದು ದೊಡ್ಡ ವಾದ ಇತ್ತು. ಯಾರಿಗೆ ಅಂತ ಹೇಳಿದ್ರೆ ಈ ತಾರ್ಕಿಕರಿಗೆ, ವೈದಿಕ ಸನಾತನಿ ತಾರ್ಕಿಕರಿಗೂ ಮತ್ತು ಬೌದ್ಧರಿಗೂ ಕೂಡ. ಬೌದ್ಧರು ಕೂಡ ತರ್ಕಶಾಸ್ತ್ರದಲ್ಲಿ ಮಹಾಪ್ರಬಲರು. ಇವರಿಬ್ಬರ ಮಧ್ಯೆ ದೊಡ್ಡ ದೊಡ್ಡ ವಾದವಿವಾದಗಳು ಏರ್ಪಡ್ತಾ ಇತ್ತು. ಯಾವ ವಿಚಾರದಲ್ಲಿ? ಈ ಜಗತ್ತಿನ ಮೂಲ ಯಾವುದು ಅಂತ. ನಮ್ಮ ವೈದಿಕರು ಹೇಳ್ತಾರೆ, ಈ ಜಗತ್ತಿಗೆಲ್ಲ ಮೂಲವಾದಂತಹ ಮಹಾ ಚೈತನ್ಯ ಇದೆ, ಆ ಚೈತನ್ಯದಿಂದಲೇ ಎಲ್ಲವೂ ಸೃಷ್ಟಿಯಾಗಿರುವಂಥದ್ದು, ಅದೇ ಜಗತ್ತಿನ ಮೂಲ ಅಂತ ಇವರು ಹೇಳಿದ್ರೆ, ಅಂದರೆ ದೇವರು ಅನ್ನೋದು ಇದೆ ಅಂತ ಹೇಳಿದ್ರೆ, ಅವರು ಹೇಳ್ತಾರೆ ಬೌದ್ಧರು ಅದೆಲ್ಲ ಏನೂ ಇಲ್ಲ, ಇರೋದು ಶೂನ್ಯ, ಅಂದರೆ ಏನೂ ಇಲ್ಲದೆ ಇರುವಂಥದ್ದು. ಈ ಸೃಷ್ಟಿಯೆಲ್ಲ ಒಂಥರ ಫ್ಲಕ್ಸ್, ಅಂದರೆ ಬಂದು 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 ಹೋಗ್ತಾ ಇರುತ್ತೆ, ಅಂದರೆ ಸ್ಥಿರವಾಗಿರುವಂಥದ್ದು ಏನೂ ಇಲ್ಲ ಅಂತ. ಇದು ಬೌದ್ಧರಿಗೂ ಮತ್ತು ಸನಾತನಿಗಳಿಗೂ ಇರುವಂತಹ ಮೂಲ ವ್ಯತ್ಯಾಸಗಳಲ್ಲಿ ಒಂದು ತುಂಬ ಪ್ರಬಲವಾದಂತಹ ವ್ಯತ್ಯಾಸ ಇದು. ಈ ಇದಕ್ಕೆ ಸಂಬಂಧಪಟ್ಟ ಹಾಗೆ ಉದಯನಾಚಾರ್ಯರಿಂದ ಒಂದು ಪ್ರಸಂಗವನ್ನು ಹೇಳ್ತೀನಿ. ಅವನು ಬಂಗಾಲದಿಂದ ಪುರಿ ಜಗನ್ನಾಥನ ದರ್ಶನಕ್ಕೋಸ್ಕರವಾಗಿ ಬರ್ತಾನಂತೆ. ಬಂದಾಗ ಅಲ್ಲಿ ಬಾಗಿಲು ಹಾಕ್ಬಿಟ್ಟಿರುತ್ತೆ. ಈತ ಬರೋವಾಗಲೇ ಅಲ್ಲೇ ದಾರಿಯಲ್ಲೇ ಸ್ನಾನ ಎಲ್ಲ ಮಾಡಿಕೊಂಡು ಅಲ್ಲಿ ಬಂದು ನಿಂತ್ಕೊಂಡ್ರೆ ಬಾಗಿಲಲ್ಲಿ ಜಗನ್ನಾಥನ ದರ್ಶನ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಬೆಳಗಿನ ಪೂಜೆ ಎಲ್ಲ ಆದಮೇಲೆ ಬಾಗಿಲು ಹಾಕ್ಕೊಂಡು ಹೊಟ್ಟೋಗಿರ್ತಾರೆ. ಇವನಿಗೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡುತ್ತೆ, ಚಿಕ್ಕವನು. ಅದ್ರ ಜೊತೆಗೆ ನಮ್ಮಲ್ಲಿ ಈ ಸನಾತನಿಗಳಿಗೆ ಶ್ರದ್ಧೆ ಇರೋರಿಗೆ ಒಂದಿರುತ್ತೆ, ಎಲ್ಲಾದರೂ ಹೋದರೆ ಮೊದಲು ದೇವರ ದರ್ಶನ ಮಾಡಿಕೊಂಡು ಆಮೇಲೆ ಉಳಿದಿದ್ದ ಕೆಲಸ ಮಾಡಬೇಕು ಅಂತ. ಉದಯನಿಗೂ ಹಾಗೇ ಇತ್ತು. ಉದಯನ ಆಚಾರ್ಯ ಅಂತ, ನಾನೇನೋ ನಮ್ಮ ಪಕ್ಕದ ಮನೆಯವನು ಅನ್ನೋ ಥರ ಹೇಳ್ತಾ ಇದ್ದೀನಿ. ಆತ ಮಹಾ ಆಚಾರ್ಯ, ತಾರ್ಕಿಕ ಆಚಾರ್ಯ, ತುಂಬ ಗೌರವಾನ್ವಿತನಾದಂತಹ ಒಬ್ಬ ಮೇಧಾವಿ. ಆ ಉದಯನಾಚಾರ್ಯ ಆವಾಗ ನಿಂತ್ಕೊಂಡು ಒಂಥರ ಕೋಪ ಬಂದು ಹೇಳ್ತಾನಂತೆ, ಐಶ್ವರ್ಯ ಮದಮತ್ತೋಸಿ ಮಾಮವಜ್ಞಾಯ ವರ್ತಸೆ ಉಪಸ್ಥಿತೇಶು ಬೌದ್ಧೇಶು ಮದಧೀನ ತವಸ್ಥಿತಿ ಅಂತ ಹೇಳ್ತಾನಂತೆ. ನೋಡಿ ಎಂಥ ಒಂದು ಸಾತ್ವಿಕವಾದಂತಹ ಕ್ರೋಧವನ್ನು ಅವನು ಪ್ರಕಟಿಸ್ತಾನೆ ಅಂತ. ಏನಪ್ಪ ಪುರಿ ಜಗನ್ನಾಥ, ನೀನು ಜಗನ್ನಾಥ ಅಂತ ಮಹಾ ನಿನಗೆ ಅಹಂಕಾರ ಬಂದ್ಬಿಟ್ಟಿದ್ಯೋ, ಐಶ್ವರ್ಯ ಮದಮತ್ತೋಸಿ ಜಗತ್ತೆಲ್ಲ ನನ್ನದೇ ಅನ್ನೋ ಅಂಥ ರೀತಿನ ನಿನಗೆ. ಆದರೆ ಒಂದು ತಿಳ್ಕೊ, ಉಪಸ್ಥಿತೇಶು ಬೌದ್ಧೇಶು, ಬೌದ್ಧರು ಬಂದು ನೀನು ಇಲ್ಲ ಇಲ್ಲ ಜಗನ್ನಾಥ ಅನ್ನೋನು ಯಾನೂ ಇಲ್ಲ, ಬರೀ ಶೂನ್ಯ ಅಂತ ಹೇಳೋವಾಗ ನಾನೇ ನೀನಿದೀಯಾ ಅಂತ ಪ್ರತಿಪಾದನೆ ಮಾಡಬೇಕಾಗಿರೋದು. ಆದ್ದರಿಂದ ಮದಧೀನ ತವ ಸ್ಥಿತಿ, ನೀನಿದೀಯಾ ಅಂತ ಹೇಳೋ ಅಂಥವನು ನಾನೇ, ನಿನ್ನ ಉಪಸ್ಥಿತಿಯ ನನ್ನ ಅಧೀನದಲ್ಲಿದೆ ಅಂತ ಹೇಳ್ತಾನಂತೆ. ಅಂದರೆ ಇದರ ಅರ್ಥನ ತಿಳ್ಕೊಬೋದು. ಏನಂತ ಹೇಳಿದ್ರೆ, ಇಂಥ ತಾತ್ವಿಕವಾದಂತಹ ವಿವಾದಗಳು ತುಂಬ ಇತ್ತು. ಆವಾಗಿನ ಕಾಲ ಹೇಗಿತ್ತು ಅಂತ ಹೇಳಿದ್ರೆ, ತುಂಬ ಜನ ಈ ವಾದ ವಿವಾದಗಳನ್ನು ಮಾಡ್ತಾಯಿದ್ರು. ನಮ್ಮ ದೇಶದಲ್ಲಿ ಪ್ರತಿಯೊಂದು ಕೂಡ ಪ್ರಶ್ನೆಗೆ ಒಳಪಟ್ಟೆ ಅದು ಮುಂದೆ ಹೋಗೋದು. ವಾದೇ ವಾದೇ ಜಾಯತೆ ತತ್ವಬೋಧ ಅಂತ ಉಪನಿಷತ್ ಶೈಲಿನೇ ಹಾಗೆ. ಅಂದರೆ ಇಲ್ಲಿ ಪ್ರಶ್ನೆ ಕೇಳಿ ಅದಕ್ಕೆ ಉತ್ತರಗಳನ್ನು ತಗೊಂಡು ಮುಂದೆ ಹೋಗುವಂಥದ್ದು, ಪ್ರಶ್ನಾತೀತವಾದಂಥದ್ದು ಏನೂ ಇಲ್ಲ ಅನ್ನೋದು. ಬೇರೆ ಈ ಮತಾಂಧರಲ್ಲಿ ಇದೆಯಲ್ಲ, ಪ್ರಶ್ನೆನೇ ಇಲ್ಲ, ಅವ್ರು ಹೇಳಿದ್ದೇ ಕೊನೆಯದು, ಅಂತಿಮವಾದಂತಹ ನಿರ್ಣಯ ಅಂತ ಇಲ್ಲ. ಇದರಲ್ಲಿ ಈ ಉದಯನ ಮತ್ತು ಜಗನ್ನಾಥ ದರ್ಶನ ಈ ಸಣ್ಣ ಇದರಲ್ಲಿ ಪ್ರಸಂಗದಲ್ಲಿ ಅರ್ಥವಾಗೋದಿಷ್ಟೇ. ಬೌದ್ಧರು ಇದ್ದರು, ಬಹಳ ಇವ್ರಿಗೂ ಅವ್ರಿಗೂ ದೊಡ್ಡ ವಾಗ್ವಾದ ನಡೀತಾ ಇತ್ತು. ಆ ವಾಗ್ವಾದದಲ್ಲಿ ಜಗನ್ನಾಥ ಅಂದರೆ ಈ ಜಗತ್ತಿಗೆ ಸೃಷ್ಟಿಕರ್ತ ಒಬ್ಬ ಇದ್ದಾನೆ ಅಂತ ಸನಾತನಿಗಳು, ವೈದಿಕರು ಸ ಮಾಡ್ತಾಯಿದ್ರು, ಆ ವಾದ ಮಾಡ್ತಾಯಿದ್ರು, ಇಲ್ಲ ಅಂತ ಅವ್ರು ಮಾಡ್ತಾಯಿದ್ರು ಅನ್ನೋದು ಇಷ್ಟು. ಇದು ನಮಗೆ ಬ ಮುಖ್ಯವಾಗಿರುವಂಥದ್ದು. ಈಗ ಈಗ ನಮ್ಮವ್ರು ಹೇಳ್ತಾರಲ್ಲ, ಈ ಬ ಪ್ರತಿಯೊಂದು ದೇವಸ್ಥಾನದ ಕೆಳಗೆ ಬೌದ್ಧ ಇದೆ ಅಂತ, ಎಲ್ಲಿದೆ? ಅದಕ್ಕೆ ಆಧಾರ ಪ್ರಮಾಣ ಏನಾದರೂ ಇದೆಯಾ? ಇಲ್ಲ. ಆದರೆ ತದ್ವಿರುದ್ಧಕ್ಕೆ ಅಂದರೆ ಬೌದ್ಧರು ಹೇಗೆ ದೇವಸ್ಥಾನಗಳನ್ನು ಕೆಡವಿದ್ರು, ಮುಸಲ್ಮಾನರು ಹೇಗೆ ಬೌದ್ಧ ಮಂದಿರಗಳನ್ನು ಕೆಡದ್ರು ಕೆಡವಿದ್ರು, ಅಲ್ಲಿನ ಮೂರ್ತಿಗಳನ್ನು ಬದಲಾಯಿಸಿದ್ರು ಅನ್ನೋದಕ್ಕೆ ನಾನು ಕೆಲವು ವೈಶ್ವಿಕ ಉದಾಹರಣೆಗಳನ್ನು ಹೇಳ್ತೀನಿ. ನೀವೆಲ್ಲರೂ ಕಾಂಬೋಡಿಯಾನ ಹೆಸರು ಕೇಳಿದ್ದೀರಲ್ವ? ಆ್ಯಂಕೋರ್ ವಾಟ್ ಅಂತ ಒಂದು ಹೆಸರನ್ನು ಕೇಳಿರ್ತೀರ. ಆ್ಯಂಕೋರ್ ವಾಟ್ ಅನ್ನೋದು ಓಂಕಾರವಟಿ ಅನ್ನೋದರ ಒಂದು ಇವತ್ತಿನ ರೂಪ, ಅದು ಪ್ರಾಕೃತ ರೂಪ ಅಂತ ಹೇಳ್ಬೋದು. ಆ ಓಂಕಾರವಟಿಯಲ್ಲಿ ಈ ತಮಿಳುನಾಡಿನಿಂದ ಹೋದಂತಹ ಸೂರ್ಯವರ್ಮ ಅನ್ನೋನು ಕಟ್ಟಿಸಿರುವಂತಹ ಮಹಾಬೃಹತ್ ದೇಹ ದೇವಾಲಯ ಒಂದಿದೆ. ಅದರ ವ್ಯಾಪ್ತಿ ಎಷ್ಟರಲ್ಲಿ ಇದೆ ಅಂತ ಹೇಳಿದ್ರೆ ಎರಡು ಕಿಲೋಮೀಟರ್ ದೂರದಲ್ಲಿದೆ. ಜಗತ್ತಿನ ಅತ್ಯಂತ ಬೃಹತ್ತಾದಂತಹ ದೇವಾಲಯ ಅದು. ಮಹಾವಿಷ್ಣುವಿಗೆ ಅದು ಡೆಡಿಕೇಟ್ ಆಗಿರುವಂಥದ್ದು, ಮಹಾವಿಷ್ಣುವಿಗೆ ನಿಷ್ಠವಾಗಿರುವಂತಹ ದೇವಸ್ಥಾನ ಅದು, ಆದರೆ ಅರ್ಪಿತವಾಗಿರುವಂಥದ್ದು. ಆದರೆ ಅದು ಯಾವ ಕಾಲದಲ್ಲಿ? ಹನ್ನೆರಡನೇ ಶತಮಾನದಲ್ಲಿ ಕಟ್ಟಿದ್ದು. ಇವತ್ತು ನೀವು ಹೋಗಿ ಆ್ಯಂಕೋರ್ ವಾಟ್ಗೆ ಅದು ಓಂಕಾರವಟಿಯಾಗಿ ಉಳಿದಿಲ್ಲ, ಎಲ್ಲ ಸಾಕಷ್ಟು ಹಾಳು ಬಿದ್ದಿದೆ. ಆದರೆ ಮೂಲ ಮೂರ್ತಿ ಮಹಾವಿಷ್ಣು ಅಲ್ಲ, ಮಹಾವಿಷ್ಣು ಹೋಗಿ ಬೌದ್ಧ ಮೂರ್ತಿಗಳನ್ನು ನಿಲ್ಲಿಸಿದ್ದಾರೆ. ಇದನ್ನು ಸ್ಪಷ್ಟವಾಗಿ ತಿಳ್ಕೋಬೇಕು. ಅಂದರೆ ಹಿಂದೂ ದೇವಾಲಯಗಳನ್ನು, ಹಿಂದೂ ಮೂರ್ತಿಗಳನ್ನು ಬದಲಾಯಿಸಿರುವಂಥದ್ದು ಬೌದ್ಧರೇ ಹೊರತು ಬೌದ್ಧ ದೇವಾಲಯಗಳನ್ನು ಹಿಂದೂಗಳಾಗಿ ಪರಿವರ್ತಿಸಿರೋದು, ಸನಾತನ ದೇವಸ್ಥಾನವಾಗಿ ಪರಿವರ್ತಿಸುವಂತಹ ಒಂದೇ ಒಂದು ಉದಾಹರಣೆಯೂ ನಮಗೆ ಸಿಗೋದಿಲ್ಲ ಇತಿಹಾಸದಲ್ಲಿ. ಹೀಗೆಲ್ಲ ಇದ್ದರೂ ಕೂಡ ಅದು ಹೇಗೆ ದೇವಸ್ಥಾನದ ಕೆಳಗೆ ಬೌದ್ಧ ಮಂದಿರ ಇತ್ತು ಅಂತ ಹೇಳ್ತಾರೆ ಅಂತ ಹೇಳಿದ್ರೆ, ಇದು ಕೇವಲ ಏನೋ ಅಧ್ಯಯನ ಮಾಡದೇ ಇರುವಂತಹ ಕ್ಷುಲ್ಲಕವಾದಂತಹ ಇವತ್ತಿನ ಸಾಮಾಜಿಕ ರಾಜಕೀಯ ಪರಿಸ್ಥಿತಿಗೆ ಅನುಗುಣವಾಗಿ ಹೇಳ್ತಾ ಇರುವಂಥ ಮಾತುಗಳು, ಹಿಂದೂಗಳನ್ನು ಹಳಿಯೋದಕ್ಕೆ ಹೇಳುವಂಥದ್ದು. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಈ ದಿಗ್ವಿಜಯ ಸಿಂಗ್ ಇಂಥವರು ಸ್ವತಃ ಹಿಂದೂಗಳೇ ಆದರೂ ಕೂಡ ಹೇಗೆ ಹಿಂದೂಗಳನ್ನು ಅವಹೇಳನ ಮಾಡೋದಕ್ಕೆ ಅವರು ರಾಜಕೀಯ ಕೆಲಸಗಳನ್ನು ಮಾಡಿದ್ದಾರೆ, ವಕ್ತವ್ಯಗಳನ್ನು ನೀಡಿದ್ದಾರೆ. ಅದೇ ಥರ ಈ ರಾಮಜಿ ಲಾಲ್ ಸುಮನ್ ಅನ್ನೋವಂತಹ ಎಸ್ ಪಿ ಎಂ ಪಿನೂ ಕೂಡ ಈ ಮಾತನ್ನು ಹೇಳ್ತಾ ಇದ್ದಾನೆ. ಇದಕ್ಕೆ ಕಾರಣನೂ ಗೊತ್ತಿದೆ ಅಲ್ವೇ? ಯೋಗಿ ಮಹಾರಾಜರು ಇವತ್ತು ಉತ್ತರ ಪ್ರದೇಶದಲ್ಲಿ ಏನು ಮಾಡ್ತಾ ಇದ್ದಾರೆ? ಸ್ಪಷ್ಟವಾಗಿ ಕಾಣಿಸುವಂತಹ ಆ ಮಸೀದಿಗಳಲ್ಲಿ ದೇವಸ್ಥಾನಗಳಿದೆಯಲ್ಲ, ಅಂಥದ್ದನ್ನೆಲ್ಲ ಕೆದಕಿ ನೋಡಿಸ್ತಾ ಇದ್ದಾರೆ. ಅದರಲ್ಲಿ ಸಂಭಲ್ ಅನ್ನೋ ಜಾಗದಲ್ಲಿ ಮಸೀದಿಯನ್ನು ಎಲ್ಲ ತೆಗೆದು ನೋಡಿದ್ರೆ ಅದು ಪೂರ್ತಿ ದೇವಸ್ಥಾನ ಇದೆ. ಅದಕ್ಕೋಸ್ಕರವಾಗಿ ಈ ಮಾತನ್ನು ಹೇಳ್ತಾ ಇದ್ದು, ಅಂದರೆ ರಾಜಕೀಯವಾಗಿ ತಮಗೆ ಅದು ಮುಸಲ್ಮಾನರ ವೋಟ್ ಸಿಗಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ಎಸ್ ಪಿನವರು ಈ ಮಾತನ್ನು ಹೇಳ್ತಾ ಇರೋ ಅನ್ನೋದು ತುಂಬ ಸ್ಪಷ್ಟವಾಗಿದೆ ಅನ್ನೋದು ಸ್ಪಷ್ಟ, ನಮಗೂ ಸ್ಪಷ್ಟವಾಗುತ್ತೆ. ಇದು ರಾಜಕೀಯ ಕಾರಣಗಳಿಗಾಗಿ ಈ ಮಾತನ್ನು ಹೇಳ್ತಾ ಇರೋದೇ ಹೊರತು ಇನ್ನು ಯಾವುದಕ್ಕೂ ಅಲ್ಲ ಅನ್ನೋದು ಸ್ಪಷ್ಟ. ಮತ್ತು ಅವರ ಒಂದು ಸ್ವಾರ್ಥ, ರಾಜಕೀಯ ಒಂದೇ ಅಲ್ಲ, ಅತ್ಯಂತ ಸ್ವಾರ್ಥ ಬುದ್ಧಿ, ಅವರಿಗೆ ಇತಿಹಾಸನೇ ಗೊತ್ತಿಲ್ಲ ಅಂತ. ಮತ್ತು ಒಂದು ಮಾತಿದೆ, a country which does not know its history deserves to lose its geography also ಅಂತ. ಅಂದರೆ ನಿಮಗೆ ಇತಿಹಾಸದ ಬಗ್ಗೆ ಜ್ಞಾನ ಇಲ್ಲದೆ ಇದ್ದರೆ, ಅರಿವಿಲ್ಲದೆ ಇದ್ದರೆ, ಇತಿಹಾಸದಿಂದ ಏನು ಪಾಠ ಕಲ್ತ್ಕೊಳ್ತಾ ಇದ್ದರೆ ನಿಮ್ಮ ಜಿಯೋಗ್ರಫಿ ಅಂದರೆ ನಿಮ್ಮ ಲ್ಯಾಂಡ್, ನಿಮ್ಮ ಟೆರಿಟರಿ ಕೂಡ ಹೋಗ್ತಾ ಇರುತ್ತೆ. ಇದಕ್ಕೆ ಭಾರತ ಪರ್ಫೆಕ್ಟ್ ಎಕ್ಸಾಂಪಲ್ ಅಲ್ವಾ? ಈಗ ನೋಡಿ, ಇವತ್ತು ಪಾಕಿಸ್ತಾನ ಯಾವುದು ಮೂವತ್ತು ಪರ್ಸೆಂಟ್ ಅಂದರೆ ಭಾರತ ಉಪಖಂಡದ ಮೂವತ್ತು ಪ್ರತಿಶತ ಭಾಗ ಇವತ್ತು ಪಾಕಿಸ್ತಾನವಾಗಿ ಹೋಯಿತು. ಈ ಕಡೆ ಇದು ಹೋಯಿತು ಬಾಂಗ್ಲಾದೇಶ. ಈ ಥರ ಎಲ್ಲ ಇರೋದು ಅಂದರೆ ಇತಿಹಾಸದಲ್ಲಿ ನಡೆದು ಹೋದಂತಹ ಈ ಆಕ್ರಮಣಗಳನ್ನು ಸರಿಪಡಿಸೋದಕ್ಕೆ ನಮ್ಮ ದೇಶದ ವೈದಿಕ ಸನಾತನಿಗಳು ಪ್ರಯತ್ನವೇ ಪಟ್ಟಿಲ್ಲ. ರಾಜಕೀಯದವರು ಕೂಡ ಹಾಗೇ ಹಾಗೇ ಅದನ್ನು ಉಳಿಸ್ಕೊಂಡು ಹೋಗಿರೋದ್ರಿಂದ ಇವತ್ತು ನಮ್ಮ ಭೂಭಾಗಗಳು ಕಳ್ಕೊಳ್ತಾ ಇವೆ, ಕಳಚ್ಕೊಳ್ತಾ ಇವೆ ಅನ್ನೋದು ಸುಸ್ಪಷ್ಟವಾಗತ್ತೆ. ಇವತ್ತಿಗೂ ಎಲ್ಲ ಕಡೆಗಳಲ್ಲೂ ಕೂಡ, ವೆಸ್ಟ್ ಬೆಂಗಾಲಲ್ಲಿ ಇಂಥ ಕಡೆಗಳಲ್ಲೆಲ್ಲ ಏನಾಗ್ತಿದೆ ಅನ್ನೋದನ್ನು ನಾವು ನೋಡ್ತಾ ಇದ್ದೀವಿ ನಿತ್ಯ. ಆದರೆ ಇವತ್ತಿನ ಕಾಲಕ್ಕೂ ಕೂಡ ಈ ಇಸ್ಲಾಮಿಕ್ ಐಡೆಂಟಿಟಿ ಯಾರಿಗಿದೆ ಅವರೇ ದೇವಸ್ಥಾನಗಳನ್ನು ಕೆಡವುತ್ತಾ ಇದ್ದಾರೆ. ಬರೀ ದೇವಸ್ಥಾನಗಳು ಸನಾತನಿಗಳಿಗೆ ಸೇರಿದ್ದಷ್ಟೇ ಅಲ್ಲ, ಬೌದ್ಧ ಮಂದಿರಗಳನ್ನು ಕೂಡ ಕೆಡವುತ್ತಾ ಇದ್ದಾರೆ ಅನ್ನೋದಕ್ಕೆ ಇನ್ನೊಂದು ಉದಾಹರಣೆ ಹೇಳ್ತೀನಿ. ನೀವೆಲ್ಲರೂ ಬಮಿಯನ್ ಬೌ ಬುದ್ಧ ಅನ್ನೋದನ್ನು ಕೇಳಿದ್ದೀರಲ್ಲ. ಅಂದರೆ ಈ ಬಮಿಯಾ ಅನ್ನೋದು ಆಫ್ಘಾನಿಸ್ತಾನ ಕಣಿವೆಯಲ್ಲಿರುವಂಥದ್ದು. ಇವಾಗ ಹೇಗೆ ನಮ್ಮ ಕಾಶ್ಮೀರದ ಶ್ರೀನಗರದಲ್ಲಿ ಬೇಕಾದಷ್ಟು ಇಪ್ಪತ್ತೇಳು ದೇವಸ್ಥಾನಗಳನ್ನು ಕೆಡವಿದ್ರು ಆ ಇತ್ತೀಚೆಗೆ ಇತ್ತೀಚೆಗೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಈ ಕೆಲಸ ಆಯಿತು. ಅದೇ ರೀತಿ ನೋಡಿ, ಹಿಂದಿನ ಕಾಲದ ಬಗ್ಗೆ ನಾವು ಏನು ಹೇಳೋದೇ ಬೇಕಾಗಿಲ್ಲ. ಈ ಬಮಿಯನ್ ಬೌದ್ಧರನ್ನು ಕೆಡವಿದ್ದು ಯಾವಾಗ ಗೊತ್ತಾ? ಎರಡು ಸಾವಿರದ ಒಂದರಲ್ಲಿ. ಅಂದರೆ ಇವತ್ತಿಗೆ ಕೇವಲ ಇಪ್ಪತ್ನಾಲ್ಕು ವರ್ಷ ಆಗಿದೆ ಅಷ್ಟೆ. ಅಂದರೆ ಈ ಬುದ್ಧ ಪ್ರತಿಮೆಗಳನ್ನು ಕಟ್ಟಿದ್ದು ಯಾವಾಗ ಅಂತ ಹೇಳಿದ್ರೆ, ನಿರ್ಮಿಸಿದ್ದು ಯಾವಾಗ ಅಂದರೆ ಆರನೇ ಶತಮಾನದಲ್ಲಂತೆ. ಅದು ಏನು ನೂರ ಎಪ್ಪತ್ನಾಲ್ಕು ನೂರ ಎಂಬತ್ನಾಲ್ಕು ಅಡಿಗಳಷ್ಟು ಮಹಾಬೃಹತ್ ಶಿಲ್ಪಗಳು. ನೋಡಿ, ಇದನ್ನು ಅದ್ರ ಬಗ್ಗೆ ಸ್ವಲ್ಪ ಓದಿದ್ರೆ ಮನಸ್ಸಿಗೆ ತುಂಬ ಖೇದ ಆಗುತ್ತೆ. ನಾನು ಅದನ್ನು ಅನುಭವಿಸಿದ್ದೀನಿ. ಅದು ಈ ಬೆಟ್ಟಗಳ ಮೇಲ್ಮೇಲೆ ಹೋಗುತ್ತೆ. ಅಲ್ಲಿ ಹೋದ್ರೇ ಹೋಗ್ತಾ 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 ಆಕ್ಸಿಜನ್ ಅಂದರೆ ಆಮ್ಲಜನಕ ಕಮ್ಮಿಯಾಗಿ ಉಸಿರಾಟನೇ ಕಷ್ಟ ಆಗುತ್ತೆ. ಅಂಥ ಪ್ರದೇಶಗಳಲ್ಲಿ ಇಂಥ ಬೃಹತ್ ಪ್ರತಿಮೆಗಳನ್ನು ನಿರ್ಮಿಸಿದ್ದಾರೆ ಅಂತ ಹೇಳಿದ್ರೆ, ಅದು ಸ್ಯಾಂಡ್ ಸ್ಟೋನಲ್ಲಿ ಮಾಡಿರೋವಂಥದ್ರೆ ಬಳಪದ ಕಲ್ಲು ಅದರಲ್ಲಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಎಂಥ ಶಿಲ್ಪಿಗಳು ರೀ ಅವರು, ಎಂಥ ಒಂದು ಶ್ರದ್ಧೆ ಇದ್ದಿರಬೇಕು ಅವ್ರಿಗೆ ಬುದ್ಧ ದೇವರ ಬಗ್ಗೆ, ಬುದ್ಧನನ್ನು ಕುರಿತು ಅಂಥ ಒಂದು ಮಹಾಶಿಲ್ಪಗಳನ್ನು ನಿರ್ಮಾಣ ಮಾಡಬೇಕಾದ್ರೆ ಅದು ಯಾರಾದರೂ ಅದನ್ನು ಖಂಡಿಸ್ತಾರ, ಯಾರಾದರೂ ಅದನ್ನು ನಿಂದಿಸ್ತಾರ, ಯಾರಾದರೂ ಅದನ್ನು ಒಡೆಯೋದಕ್ಕೆ ನೋಡ್ತಾರ? ಆದರೆ ಆ ತಾಲಿಬಾನ್ನವರು ಮಾಡಿದ್ರು. ತಾಲಿಬಾನ್ನವರು ಇಪ್ಪತ್ತೊಂದನೇ ಶತಮಾನದಲ್ಲಿ ಮಾಡಿದ್ರು. ಇವತ್ತಿಗೂ ಪಾಕಿಸ್ತಾನದಲ್ಲಿ ಮತ್ತು ಬಾಂಗ್ಲಾದೇಶದಲ್ಲಿ ಬೇಕಾದಷ್ಟು ದೇವಾಲಯಗಳು ಹೋಗ್ತಾನೇ ಇದೆ. ನೀವು ಅದು ನಾನು ಸುಮ್ಮನೆ ಹೇಳ್ತಾ ಇದ್ದೀನಿ ಅಂತ ತಿಳ್ಕೊಬೇಡಿ. ನಿಮಗೆ ಆಧಾರ ಪ್ರಮಾಣಗಳು ಬೇಕಾದರೆ, ಎಷ್ಟೆಷ್ಟು ದೇವಸ್ಥಾನಗಳನ್ನು ಒಡೆದಿದ್ದಾರೆ ಅಂತ ಬೇಕಾದರೆ ನಜೀಮಾ ತಸ್ಲೀಮ್ ಅವರ ಲಜ್ಜಾ ಅನ್ನೋ ಪುಸ್ತಕವನ್ನು ನೋಡಿ. ಇವ್ರಿಗೆ ಲಜ್ಜೆಗೆಟ್ಟವರು ನಮ್ಮ ಇಸ್ಲಾಮಿಕ್ ದೇ ನಂಬಿಕೆ ಇರೋರು, ಅವ್ರಿಗೆ ಬೇಜಾರಾಗುತ್ತೆ ಅನ್ನೋದು ಒಂದಿಷ್ಟೂ ಕೂಡ ಅವರ ಗಮನ ಇಲ್ಲದೆ ಅವರ ದೇವಸ್ಥಾನಗಳನ್ನೆಲ್ಲ ಒಡೆದು ಹಾಕಿದ್ದಾರೆ ಅಂತ ನೂರೆಪ್ಪತ್ತು ದೇವಸ್ಥಾನ, ನೂರೆಂಬತ್ತು ದೇವಸ್ಥಾನದ ಪಟ್ಟಿಗಳನ್ನೇ ಕೊಟ್ಟಿದ್ದಾಳೆ ಆಕೆ ಲಜ್ಜಾ ಅನ್ನೋ ಆಕೆ ಪುಸ್ತಕದಲ್ಲಿ. ಅದಕ್ಕೋಸ್ಕರವಾಗಿ ಆಕೆಯನ್ನೇ ಹೊರಗೆ ಹಾಕ್ಬಿಟ್ರು. ಆಕೆ ಅಲ್ಲಿ ಇರೋದಕ್ಕೆ ಬಿಡಲಿಲ್ಲ, ನಮ್ಮ ದೇಶದಲ್ಲೂ ಇರೋದಕ್ಕೆ ಬಿಡಲಿಲ್ಲ ಮುಸಲ್ಮಾನರು. ಅವಳು ಇವಾಗ ಬೇರೆ ಯಾವುದೋ ದೇಶದಲ್ಲಿ ಪಾಪ ಆಕೆ ಇದ್ದಾರೆ. She is a good writer. ಆದರೆ ಫೇರ್ ಮೈಂಡೆಡ್, ಅಂದರೆ ಸುತ್ತ ಇರೋವಂಥದ್ದು ಸತ್ಯ ಯಾವುದು ಮಿಥ್ಯ ಯಾವುದು ಅನ್ನೋದನ್ನು ಅರಿತುಕೊಂಡು ಮಾತಾಡುವಂತಹ ಬರೆಯುವಂತಹ ಒಬ್ಬ ಲೇಖಕಿ, ನಿಜವಾಗ್ಲೂ ಅಂತಃಪ್ರಜ್ಞೆ ಇರುವಂತಹ ಒಬ್ಬ ಲೇಖಕಿ. ಇದರ ಅರ್ಥ ಗೊತ್ತಾಯ್ತಲ್ಲ? ಅಂದರೆ ಇವತ್ತಿಗೂ ಕೂಡ ದೇವಸ್ಥಾನಗಳನ್ನು ಒಡಿತಾ ಇರೋರು, ಅತಿ ಅದ್ಭುತವಾದಂತಹ ಶಿಲ್ಪಗಳನ್ನು ನಾಶ ಮಾಡ್ತಾ ಇರೋರು ಯಾರು ಅಂತ ಈಗ ನಾನು ಒಂದು ಪ್ರಶ್ನೆ ಕೇಳ್ತೀನಿ ಇಂಥವ್ರಿಗೆಲ್ಲ. ಅಂದರೆ ಯಾರು ಬೌದ್ಧ ಮಂದಿರಗಳನ್ನು ಒಡೆದು ದೇವಸ್ಥಾನಗಳನ್ನು ಕಟ್ಟಿದ್ರು ಅಂತ ಆರೋಪ ಮಾಡ್ತಾರೋ ಅಂಥವ್ರಿಗೊಂದು ಪ್ರಶ್ನೆ ಕೇಳೋಣ. ಇಪ್ಪತ್ತೊಂದನೇ ಶತಮಾನದಲ್ಲಿ ಅಂತ ಹೇಳಿದೆ, ಎರಡು ಸಾವಿರದ ಒಂದರಲ್ಲಿ ಇಪ್ಪತ್ನಾಲ್ಕು ವರ್ಷಗಳ ಕೆಳಗೆ ಅದನ್ನು ಒಡೆದಾಗ ಅಲ್ಲೊಂದು ಇಲ್ಲೊಂದು ಇಲ್ಲ ಒಡಿಬಾರ್ದು ಅಂತ ಬೇಕಾದಷ್ಟು ಜನ ಅಲ್ಲಲ್ಲಿ ಮಾತಾಡಿದ್ರು ಅಷ್ಟೇ ಹೊರತುನುವೆ ಅದು ಇದನ್ನು ನಾಶ ಮಾಡಬಾರ್ದು ಅಂತ ಸಂಪೂರ್ಣ ಪ್ರಯತ್ನ ಮಾಡಲಿಲ್ಲ. ಇವತ್ತು ವಿಶ್ವ ಸಂಘಟಿತ ಆಗಿದೆ ಅಲ್ವಾ, ಯು ಎನ್ ಒ ಇದೆ, ಏನು ಈ ಹಳೆ ಸೈಟ್ಗಳನ್ನೆಲ್ಲ ಉಳಿಸ್ಕೋಬೇಕು ಅನ್ನುವಂತಹ ಒಂದು ಪ್ರಜ್ಞೆ ಇದೆ. ಆದರೂ ಕೂಡ ಆಮೇಲೆ ಬೌದ್ಧ ದೇಶಗಳು ಎಷ್ಟಿದೆ ಅಂದರೆ ಬೌದ್ಧ ಮತವನ್ನು ತಾವು ಅಲ ಆಧರಿಸ್ಕೊಂಡಿರೋಂತಹ ಎಷ್ಟು ದೇಶಗಳಿದೆ. ಈಗ ಆಗ್ನೇಯ ಏಷ್ಯಾದಲ್ಲಿರುವಂತಹ ಎಷ್ಟು ದೇಶಗಳಿದೆ, ಚೈನಾದಲ್ಲಿ ಅರ್ಧಕ್ಕರ್ಧ ಬೌದ್ಧರಿದ್ದಾರೆ. ಇವರೆಲ್ಲ ಬುದ್ಧನ ಪ್ರತಿಮೆಗಳನ್ನು ಇಟ್ಕೊಂಡು ದುಡ್ಡು ಮಾಡ್ತಾ ಇದ್ದಾರೆ ಹೊರತುನುವೆ ಅದು ಒಡೆಯದೇ ಇರೋ ಹಾಗೆ ನೋಡ್ಕೊಳ್ಳೇ ಇಲ್ಲ. ಇದರ ಅರ್ಥ ಏನು ಗೊತ್ತಾ? ಯಾರಿಗೂ ಕೂಡ ಇಸ್ಲಾಮಿಕ್ ಕ್ರೌರ್ಯ ಇದೆಯಲ್ಲ ಅಥವಾ ಅವರ ನಾಶ ವಿನಾಶಕಾರಿ ಪ್ರವೃತ್ತಿಯನ್ನು ಎದುರಿಸಿ ನಿಲ್ಲುವಂತಹ ಧೈರ್ಯವೂ ಇಲ್ಲ, ಛಾತಿಯೂ ಇಲ್ಲ, ಶ್ರದ್ಧೆಯೂ ಇಲ್ಲ, ವಿಶ್ವಾಸವೂ ಇಲ್ಲ. ಇದು ಸ್ಪಷ್ಟ. ಅದನ್ನು ಹಿಂದೆ ನಾವು ಮಾಡಿದ ಪ್ರಾಣ ಕೊಟ್ಟು ಕೆಲವರು ಹಿಂದೂಗಳು ಮಾತ್ರ ಮಾಡಿದ್ರೆ ಹೊರತುನುವೆ ಇವತ್ತಿನವ್ರು ಯಾರೂ ಮಾಡಲಿಲ್ಲ. ನೋಡಿ, ಅದನ್ನು ಡೈನಮಿಟ್ಟು ಅಂದರೆ ನೂರೆಪ್ಪತ್ನಾಲ್ಕು ನೂರೆಂಬತ್ನಾಲ್ಕು ಅಡಿಗಳ ಆ ಮಹಾ ಬೃಹತ್ ಶಿಲ್ಪಗಳನ್ನು ಸುಮ್ಮನೆ ಕೆಡವೋದಕ್ಕಾಗೋದಿಲ್ಲ. ಡೈನಮೈಟ್ ಇಟ್ಟು ಅದನ್ನೆಲ್ಲ ಉರುಳಿಸಿದ್ರು. ಅಂದರೆ ಈ ಮನಸ್ಥಿತಿಯನ್ನು ನೋಡಿ, ಇದ್ರ ಬಗ್ಗೆ ಹೆಚ್ಚಿಗೆ ವ್ಯಾಖ್ಯಾನ ಮಾಡೋದು ಬೇಕಾಗಿಲ್ಲ ನಮಗೆ. ಅಂದರೆ ಅವತ್ತಿಂದಾನು ಇವತ್ತಿನವರೆಗೆ ಗೋರಿ ಗಜ್ನಿ ಕಾಲದಿಂದ ಟಿಪ್ಪುವರೆಗೆ ಇದೇ ಪ್ರವೃತ್ತಿ ಇಡೀ ಜಗತ್ತಿನಲ್ಲಿ ಆಗಿರುವಂಥದ್ದು. ಆದ್ದರಿಂದ ನಾವು ಏನೇ ಹೇಳಿದ್ರೂ ಕೂಡ ಆ ಮನಃಪ್ರವೃತ್ತಿ ಇದೆಯಲ್ಲ, ಆ ಫಂಡಮೆಂಟಲ್ ಅಭಿಪ್ರಾಯಗಳು ಅವರಿಗೆ ಅದು ಹೋಗೋವರೆಗೂ ಅದನ್ನು ಯಾವುದು ಸರಿ ಹೋಗೋದಿಲ್ಲ ಅಂತ. ಅವರು ಸರಿ ಹೋಗೋದಿಲ್ಲ ಸಾ ಸರಿ, ಆದರೆ ಈ ಹಿಂದೂಗಳಿಗೆ ಏನಾಗಿದೆ, ಇವನು ರಾಮಜಿ ಲಾಲ್ ಸುಮನ್, ದಿಗ್ವಿಜಯ ಸಿಂಗು, ಲಕ್ಷ್ಮಣ ಸಿಂಗು ಇವರಿಗೆಲ್ಲ ಏನಾಗಿದೆ ಅಂತಂತೆ, ಮುಸಲ್ಮಾನರು ಬದಲಾಗೋದಿಲ್ಲ, ಅವರ ಸ್ಕ್ರಿಪ್ಚರ್ ಅದು ಹೇಳುತ್ತೆ. ಅವರಿಗೆ ಅತ್ಯಂತ ಪವಿತ್ರವಾದಂತಹ ಗ್ರಂಥಗಳಿದೆಯಲ್ಲ ಅದರಲ್ಲೇ ಅವ್ರಿಗೆ ಹೇಳ್ತಾ ಇದ್ದಾರೆ. ಆದರೆ ಇವ್ರಿಗೇನಾಗಿದೆ ಅಂತ, ಇವ್ರಿಗೂ ಏನೋ ಆಗ್ಬಿಟ್ಟಿದೆ ಅಲ್ವಾ, ತುಂಬ ಅನ್ಯಾಯವಾಗಿರುವಂಥದ್ದೇ ಒಂದು ದೊಡ್ಡ ರೋಗ ಬಂದ್ಬಿಟ್ಟಿದೆ. ಏನಂತ ಹೇಳಿದ್ರೆ, ಹಿಂದೂ ಅವಹೇಳನ ಮಾಡೋದೇ ನಮ್ಮ ಕರ್ತವ್ಯ, ಅದರಿಂದಾನೇ ನಮಗೆ ರಾಜಕೀಯವಾದಂತಹ ಉಪಸ್ಥಿತಿ, ಅದರಿಂದಾನೇ ನಮಗೆ ಮುಸಲ್ಮಾನರು ವೋಟ್ ಕೊಡೋದು ಅನ್ನೋ ಅಂಥ ಒಂದು ದೊಡ್ಡ ರೋಗ ಬಂದಿದೆ. ಈ ರೋಗ ವಿಮುಕ್ತಿ ಆಗೋವರೆಗೂ ಬಹುಶಃ ಏನೂ ಮಾಡೋದಕ್ಕೆ ಸಾಧ್ಯವಿಲ್ಲ. ಆದರೆ ಆ ರೋಗ ಯಾವಾಗ ಹೋಗುತ್ತೆ, ಅದಕ್ಕೂ ಔಷಧಿನೇ ಇಲ್ವೇನೋ ಅನ್ನೋ ಅಷ್ಟು ನಿರಾಶೆ ಹತಾಶೆ ನಮಗೂ ಕಾಡ್ತಾ ಇದೆ. ಜೈ ಹಿಂದ್, ನಮಸ್ಕಾರ.